ನಮಸ್ಕಾರ ಕರ್ನಾಟಕ. ನಮ್ಮ ಜನ, ನಮ್ಮ ರಾಜ್ಯ, ನಮ್ಮ ದೇಶ, ಅವ್ರ ಜೊತೆ ನಮ್ಮ ಒಡನಾಟ, ಸಾಮರಸ್ಯದಿಂದ ಬದುಕಬೇಕು ಅಂತ ಯೋಚನೆ ಮಾಡೋರಲ್ಲಿ ನಾನು ಕೂಡ ಒಬ್ಬ. ನಮ್ಮ ದೇಶದ ಸ್ಟ್ರೆಂತ್ ಏನು ಗೊತ್ತಾ? 30,000 ಭಾಷೆ, 3,000ಕ್ಕೂ ಹೆಚ್ಚು ಧರ್ಮಗಳು, ಧರ್ಮನೇ ಇಲ್ಲ ಅಂತಿರುವಂಥ ಸಮುದಾಯಗಳು, ಸಂವಿಧಾನ ಇದ್ದು ಏನೂ ಗೊತ್ತಿಲ್ಲದೆ ಬದುಕ್ತಾ ಇರುವಂಥ ಬುಡಕಟ್ಟ ಜನರು. ಇಷ್ಟೆಲ್ಲ ಇರ್ಬೇಕಾದ್ರೆ ಕೈಗೆ ಮೈಕು, ಬಾಯಿಗೆ ಒಂದು ನಾಲ್ಕು ಮಾತು ಸಿಕ್ಕಿದ್ರೆ ಬಡ್ಕೊಳೋ ಅಂತ ಕೆಲವು ವ್ಯಕ್ತಿಗಳು. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, the biggest strength of ನಮ್ಮ ಭಾರತದ ಅತಿ ಹೆಚ್ಚಿನ ದೊಡ್ಡ ಸ್ಟ್ರೆಂತ್ ಅಂತಂದ್ರೆ ಸಾಮರಸ್ಯ ರೀ. ನಾನು ಬೇರೆ ಜಾತಿ ಇರ್ಬೋದು, ಬೇರೆಯವ್ರು ಬೇರೆ ಜಾತಿ ಇರ್ಬೋದು, ಇನ್ನೊಬ್ಬ ಇನ್ನೊಂದು ಧರ್ಮನೇ ಇರ್ಬೋದು. ಫಾರ್ ಎಕ್ಸಾಂಪಲ್ ಮುಸ್ಲಿಮ್ಸರು ಅನ್ಕೊಳೋಣ. ನಾವೆಲ್ಲ ಒಟ್ಟಾಗಿ ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಲ್ಲ, ಅದೇ ನಮ್ಮ ದೇಶದ ಸ್ಟ್ರೆಂತು, ನಮ್ಮ ಸ್ಟ್ರೆಂತೇ ಅದು. ಬಟ್ ಈ ಫಂಡಮೆಂಟಲ್ ಡ್ಯೂಟೀಸ್ ಏನು ಹೇಳುತ್ತೆ ಅಂತಂದ್ರೆ, ಸಂವಿಧಾನದ ಫಂಡಮೆಂಟಲ್ ಡ್ಯೂಟೀಸು, ಸಾಂವಿಧಾನಿಕ ಜವಾಬ್ದಾರಿ ಏನು ಅಂತಂದ್ರೆ, ಯಾರು ಅಷ್ಟೇ ಎರಡು ಜಾತಿ ಧರ್ಮಗಳ ಬಗ್ಗೆ ಒಡಕನ್ನ ಹುಟ್ಟಿ ಸಮಾಜದಲ್ಲಿ ಒಡಕನ್ನ ಉಂಟು ಮಾಡ್ತಾರೆ, ಅವರು ಅವರ ವಿರುದ್ಧ ಕ್ರಮ ಆಗಬೇಕು. ಫಂಡಮೆಂಟಲ್ ಡ್ಯೂಟೀಸ್ ಅಂತ ನಾವು ಯಾರು ಕೂಡ ಮನೆಯಿಂದ ಹೊರಗಡೆ ಬಂದಾಗ ಜಾತಿ ಧರ್ಮದ ಬಗ್ಗೆ ಡಿಸ್ಕಸ್ ಮಾಡಬಾರ್ದು. ಬಟ್ ಇವತ್ತಿನ ರಾಜಕೀಯ ನಡೀತಾ ಇರುತ್ತೆ ಜಾತಿ ಧರ್ಮದಲ್ಲಿ, ಅದಕ್ಕೆ ಆಂಕರ್ಗಳೇನು ಹೊರತೇನಲ್ಲ. ಇಲ್ಲಿ ನೀವೆಲ್ಲ ಹಿಂದೂಗಳು ಹಿಂದೂಗಳು ಅಂತೇಳಿ ಬಡ್ಕೊಂತೀರಲ್ಲ, ಅಂದ್ರೆ ನಾನು ಹೇಳ್ತಿರೋದು ನಿಜವಾದ ಹಿಂದೂಗಳು ಯಾರು ಬಡ್ಕೊಳಲ್ಲ, ನಮ್ಮಂಗೆ ಸೈಲೆಂಟ್ ಆಗಿರ್ತಾರೆ. ನೀವು ಕೂಡ ನಿಜವಾದಂಥ ಸನಾತನ ಹಿಂದೂಗಳೆಲ್ಲ ಸೈಲೆಂಟ್ ಆಗಿದ್ದೀರಾ. ಒಂದು ಸ್ಪಷ್ಟವಾಗಿ ನಿಮ್ಗೆಲ್ಲ ಅರ್ಥ ಆಗ್ಬೇಕಾದ್ರೆ ಏನಂತಂದ್ರೆ, ಧರ್ಮಸ್ಥಳ ಮಂಜುನಾಥ ಏನಿದ್ದಾನೆ, ಅಲ್ಲಿ ನಾವು ಪೂಜೆ ಮಾಡಿ ನಾವು ಹುಂಡಿಗೆಲ್ಲ ದುಡ್ಡು ಹಾಕ್ತೀವಿ. ನಾನು ಅಷ್ಟೇ, ನಮ್ಮಪ್ಪ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡೋರು, ಪ್ರತಿ ವರ್ಷ LTC ಕೊಡೋರು, ಅಂದ್ರೆ ಟೂರ್ಗೆ ಹೋಗ್ಲಿಕ್ಕೆ ಕೊಡೋರು. ನಮ್ಮಪ್ಪ ಹೆಚ್ಚು ಕಮ್ಮಿ 20 ವರ್ಷ ಧರ್ಮಸ್ಥಳ ಬಿಟ್ರೆ ಇವನ್ ಮಂಗಳೂರು ಕೂಡ ಕರ್ಕೊಂಡೋಗಿಲ್ಲ. ಯಾಕೆಂದ್ರೆ ಅವ್ರ ಹತ್ರ ಇದ್ದಿದ್ದ ಬಜೆಟ್ಗೆ ಅಲ್ಲಿ ಹೋಗಿ ನಮ್ಮಪ್ಪ 150 ರೂಪಾಯಿ ಪೂಜೆ ಮಾಡಿಸೋರು. ನಂಗೆ ಇವಾಗಲೂ ಜ್ಞಾಪಕ ಇದೆ, ಒಂದು 25-30 ವರ್ಷಗಳ ಹಿಂದೆ 150 ರೂಪಾಯಿ ತುಂಬ ದೊಡ್ಡ ಅಮೌಂಟು. 150 ರೂಪಾಯಿ ಪೂಜೆ ಮಾಡಿಸೋರು. ನಾವು ಫಸ್ಟ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಧರ್ಮಸ್ಥಳದಲ್ಲಿ ಫಸ್ಟ್ ನಮ್ಮಪ್ಪನ ಕರ್ಕೊಂಡು, ನಮ್ಮಪ್ಪ ನಾರಾಯಣಸ್ವಾಮಿ ಅಂತ, ಫಸ್ಟ್ ನಮ್ಮಪ್ಪನ 3 ಜನ ಮಕ್ಕಳು ಕೈ ಹಿಡ್ಕೊಂಡು ಹೋಗಿ ಫಸ್ಟ್ ನಮ್ಮ ಮಂಡೆ ಓಡಿಸೋನಿರಿ. ನಮ್ಮಪ್ಪ ಬೆಳಿಗ್ಗೆ 6 ಗಂಟೆಗೆ ಹೋಗಿ ಅಲ್ಲಿ ಮಂಡೆ ಟಿಕೆಟು, ಅಲ್ಲಿ ದೇವಸ್ಥಾನದ ಬಾಗಿಲಲ್ಲಿ ಮಂಡೆ ಟಿಕೆಟ್ ತಗೊಂಬಂದು, ಏನು ಸಾವಿರಾರು ಜನ ಇರೋರು, ಶೇವ್ ಮಾಡಿಸ್ಕೊಂಡು ನಮ್ಗೆ ಅದೇನೋ ಖುಷಿ. ಧರ್ಮಸ್ಥಳದಲ್ಲಿ ಗುಂಡು ಹೊಡ್ಸ್ಕೊಂಡ್ರೆ ಒಂದು ಖುಷಿ. ನಾನಂತೂ ಹೆಚ್ಚು ಕಮ್ಮಿ 18-20 ವರ್ಷ ಗುಂಡು ಹೊಡ್ಸ್ಕೊಂಡಿದ್ದೆ, ನಮ್ಮ ತಮ್ಮಂದ್ರು ಹೊಡ್ಸ್ಕೊಂಡಿದ್ದಾರೆ. See, this is what the believe what we carried. ಅಲ್ಲಿ ನಾವು ಗಲೀಜ್ ಬಿಸಾಕಕ್ಕೂ ಕೂಡ ಭಯ ಬೀಳ್ತಾ ಇದೆ. ಏನಕ್ಕೆ ಅಂತಂದ್ರೆ ಧರ್ಮಸ್ಥಳ ಅಂತಂದ್ರೆ ಅದೊಂದು ನಂಬಿಕೆ ಇದೆ. ಇವತ್ತು ಕೂಡ ಭಾವನೆ ಒಡೆದಿಲ್ಲ ನಮ್ಗೆ ಮಂಜುನಾಥನ ಬಗ್ಗೆ, ಇವತ್ತು ಕೂಡ ನಮ್ಗೆ ಆ ಭಾವನೆ ಒಡೆದಿಲ್ಲ. ಬಟ್ ಅಲ್ಲಿ ನಡೆದಿರುವಂಥ ಕೊಲೆಗಳ ಬಗ್ಗೆ ನಮ್ಮ ಪ್ರಶ್ನೆ ಆಗಿದೆ. ನಾನು ಈ ಕಾರ್ಯಕ್ರಮದ ಮುಖಾಂತರ ಒಬ್ಬ ಟಿವಿ ನಿರೂಪಕ Ajith ಹನುಮಕ್ಕನವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. This entire episode, ಈ ಒಂದು ವಿಡಿಯೋ Ajith ಹನುಮಕ್ಕನವರ ಒಬ್ಬ ಅಂತ ಹೇಳ್ಕೊಳೋ ಅಂತ ಒಬ್ಬ ನಿರೂಪಕರಿಗೆ ನಾನು ಯಾವ ರೀತಿ ನಾನು ಜೈನ ಧರ್ಮದ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಕಾರಣ ಯಾಕೆ ಅಂತಂದ್ರೆ, ಈಗ ನೋಡಿ, ಧರ್ಮಸ್ಥಳವನ್ನ ಆಡಳಿತ ಮಾಡ್ತಾ ಇರೋದು ನೀವೆಲ್ಲ ಪೂಜೆ ಮಾಡ್ತಾ ಇರೋದು ಅನ್ಕೊಂತೀರಾ. ಪೂಜೆ ಮಾಡೋದಕ್ಕೂ ಆಡಳಿತ ಮಾಡೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ. ಧರ್ಮಸ್ಥಳದಲ್ಲಿ ಪೂಜೆ ಮಾಡ್ತಾ ಇರೋರು ಮೋಸ್ಟ್ಲಿ ಹಿಂದೂಗಳೇ ಇರಬೇಕು, ಬೇರೆ ಯಾರೂ ಅಲ್ಲ. ಯಾಕಂದ್ರೆ ಜೈನರು ಮಹಾವೀರನ ಭಕ್ತರು. ಇವತ್ತು ಧರ್ಮಸ್ಥಳದಲ್ಲಿ ಆಡಳಿತ ಮಾಡ್ತಾ ಇರೋವಂಥ ಕುಟುಂಬ ಏನಿದೆಯಲ್ಲ, ಅದು ಆಡಳಿತ ಮಾಡ್ತಾ ಇದೆ, ಪೂಜೆ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ವೀರೇಂದ್ರ ಹೆಗ್ಡೆ ಮಹಾವೀರನ ನಂಬಿರೋದು, ಅದಕ್ಕೋಸ್ಕರನೇ ಧರ್ಮಸ್ಥಳದಲ್ಲಿ ಮಂಜುನಾಥ ಇದ್ರು ಕೂಡ ಅಲ್ಲಿ ಬಾಹುಬಲಿಯನ್ನ, ಅಷ್ಟು ದೊಡ್ಡ ಬಾಹುಬಲಿಯನ್ನ ಯಾಕೆ ನಿಲ್ಸಿದ್ದಾರೆ ಅಂತಂದ್ರೆ ಜೈನ ಕುಟುಂಬದವರು ಆ ಧರ್ಮಸ್ಥಳದಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಪೂಜೆ ಮಾಡೋದು ಬೇರೆ, ಆಡಳಿತ ಮಾಡೋದು ಬೇರೆ. ಮಂಜುನಾಥನಿಗೆ ನನ್ನ ಒಂದು ಸಣ್ಣ ಪ್ರಶ್ನೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಮಂಜುನಾಥನಿಗೆ ಅಭಿಷೇಕ ಮಾಡೋದನ್ನ ನೀವು ಯಾರಾದ್ರೂ ನೋಡಿದ್ದೀರಾ? ಕೈ ಮುಕ್ಕೊಂಡು ನಿಂತ್ಕೊಂತಾರೆ ಹೊರತು ಅವರು ಎಲ್ಲೂ ಕೂಡ ಶಿವನ ಆರಾಧಕರಲ್ಲ, ಅವರು ಮಹಾವೀರನ ಆರಾಧಕರು. ಕಾರಣ ಯಾಕೆ ಅಂತಂದ್ರೆ ಅವ್ರು ಜೈನರು. ಆ ಧರ್ಮಸ್ಥಳದ ಆಡಳಿತವನ್ನ ಮಾಡ್ತಾ ಇದ್ದಾರೆ ಹೊರತು ಪೂಜೆನ ಮಾಡ್ತಾ ಇಲ್ಲ. ಪೂಜೆನ ಮಾಡ್ತಾ ಇರೋರು ಮತ್ತೊಮ್ಮೆ ನನಗನ್ಸಿದ್ದೇನೋ ಅಂತಂದ್ರೆ, I think it might be a Hindu. ಜೈನರಂತೂ ಅದಕ್ಕೆ ಪೂಜೆ ಮಾಡ್ತಾ ಇಲ್ಲ. ಜೈನರು ಮಹಾವೀರನ ಆರಾಧಕರು. ಆಮೇಲೆ ಅಲ್ಲಿ ಎಂಟೈರ್ ಧರ್ಮಸ್ಥಳದ ಆಡಳಿತವನ್ನ ನಡೆಸ್ತಾ ಇರೋರು ಒಂದು ಜೈನ ಕುಟುಂಬ. ಅವರು ಶಿವನ ಪೂಜೆ ಮಾಡಿಲ್ಲ ಅಂತಂದ್ರು ಎಸ್, ಭಕ್ತಿ ಗಿಕ್ತಿ ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ಆಡಳಿತವನ್ನ ನಡೆಸ್ತಾ ಇರೋರು ಜೈನ ಕುಟುಂಬ, ಪೂಜೆ ಮಾಡ್ತಾ ಇಲ್ಲ. ಜೈನ್ ಕುಟುಂಬ ಅದನ್ನು ಪೂಜೆ ಮಾಡ್ತಾ ಇಲ್ಲ. ಯಾಕಂದ್ರೆ ಜೈನರ ಮೈನ್ ಒಡಿಕೊಲ್ ದೇವರು ಮಹಾವೀರ. ಈಗ ಧರ್ಮಸ್ಥಳವನ್ನ ಇವರು ಒಡಿಕೊಲ್ ಇವರು ಜೈನರು ಆರಾಧನೆ ಮಾಡಿ, ನಾವ್ ಯಾವತ್ತೂ ಯಾರನ್ನೂ ಪ್ರಶ್ನೆ ಮಾಡಿಲ್ಲ ಅಲ್ವಾ? ನಾವೆಷ್ಟು ಒಳ್ಳೆಯವರು ಅಂತಂದ್ರೆ ನಾವ್ ಯಾರನ್ನೂ ಪ್ರಶ್ನೆ ಮಾಡಲ್ಲ, ಕಣ್ಮುಚ್ಕೊಂಡು ಹೋಗ್ತೀವಿ, ಕಣ್ಮುಚ್ಕೊಂಡ್ ಬರ್ತೀವಿ. ಏನಕ್ಕೆ ಅಂತಂದ್ರೆ ಎಸ್, ನಮ್ಗೊಂದೊಂದು ನಂಬಿಕೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಇದೇನು ಧರ್ಮಸ್ಥಳವನ್ನ ಏನೋ ಜೈನರು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಸುವರ್ಣ ಡಿಬೇಟಲ್ಲಿ ಇವನು ಯಾರೋ Ajith ಹನುಮಕ್ಕನವರು, Ajith ಹನುಮಕ್ಕ ಅವರು ನನಗೆ ತಿಳಿದಿರೋ ಪ್ರಕಾರ ಜೈನರು. ಒಬ್ಬ ಜೈನ್ ವ್ಯಕ್ತಿ ಮಹಾವೀರನ ಬಗ್ಗೆ ಮಾತಾಡ್ಬೇಕಾ ಅಥವಾ ಹಿಂದೂ ಮತ್ತೆ ಮುಸಲ್ಮಾನರ ಎರಡು ಧರ್ಮಗಳ ಬಗ್ಗೆ ಕಿಚ್ಚನ್ನ ಹಚ್ಚಬೇಕಾ? ನನ್ನ ಪ್ರಶ್ನೆ ಏನಪ್ಪಾ ಅಂತ, ಒಂದ್ ಕಡೆ ಅಲ್ಲಿ ನಮ್ಮ ಹಿಂದೂ ಮಂಜುನಾಥನನ್ನ ಆಡಳಿತ ಮಾಡ್ತಾ ಇರುವಂತ ಜೈನರು, ಇಲ್ಲಿ ಸುವರ್ಣ ಟಿವಿನಲ್ಲಿ ಹಿಂದೂ ಮತ್ತೆ ಮುಸ್ಲಿಂಗೆ ಬೆಂಕಿ ಇಡ್ತಾ ಇರೋರು ಕೂಡ ಒಬ್ಬ ಜೈನರು. ಒಬ್ಬ Ajith ಹನುಮಕ್ಕನವರ ಜೈನ ಸಮುದಾಯದ ಬಗ್ಗೆ ನಾವು ಯಾರೂ ಮಾತಾಡಿಲ್ಲ. 2 ವರ್ಷಗಳ ಹಿಂದೆ ಒಬ್ಬ ಜೈನ್ ಮುನಿ ಸತ್ತೋದಾಗ, ಜೈನ್ ಮುನಿ ಸತ್ತೋಗ್ತಾರೆ. ಆವಾಗ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ತಮ್ಮ ಬಾಯಿಂದ ಯಾಕೆ ಈ ತರ ಆಗ್ಬಾರ್ದು, ಘೋರವಾದಂತ ಶಿಕ್ಷೆ ಕೊಡ್ಬೇಕು ಅವ್ರಿಗೆ ಅಂತ ಹೇಳ್ತಾರೆ. ಒಬ್ಬ ಜೈನ್ ಮುನಿಯನ್ನ ಯಾರೋ ಒಬ್ಬ ಹಿಂದೂ ವ್ಯಕ್ತಿಗಳು ಕೊಲೆ ಮಾಡಿದಾಗ ಬಾಯಿ ತೆರೆಯುವಂತ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಗೆ ಅದೇ ಬೇಜಾರು. ನಾವೇನೋ ಅವ್ರನ್ನ ಆರೋಪಿ ಅಂತ ಯಾರೂ ಹೇಳಿಲ್ಲ. We never told ಅಟೋನೆ ಅವರು ಆರೋಪಿ ಅಂತ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಹಿಂದೂ ದೇವರನ್ನ ಜೈನ್ ಕುಟುಂಬ ಆಡಳಿತ ನಡೆಸೋದು, ಇಲ್ಲಿ ಹಿಂದೂ ಮತ್ತೆ ಮುಸ್ಲಿಮರ ಮಧ್ಯೆ ಬೆಗ್ಗಿಕ್ಕೋನು ಕೂಡ ಒಬ್ಬ ಜೈನು, ಅದು Ajith ಹನುಮಕ್ಕನವರು. ಒಬ್ಬ ಜೈನಾಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಟ್ಟು ಮಜಾ ತಗೊಳ್ತಾ ಇದ್ದಾನ Ajith ಹನುಮಕ್ಕನವರು. ಆಮೇಲೆ ನಾವ್ಯಾರು ಕೂಡ ಜೈನ್ ಧರ್ಮದ ಬಗ್ಗೆ ಮಾತಾಡಿಲ್ಲ, ಆಮೇಲೆ Ajith ಹನುಮಕ್ಕನವ್ರ ಬಗ್ಗೆ ಮಾತಾಡಿಲ್ಲ. ಒಬ್ಬ Ajith ಹನುಮಕ್ಕನವರು ಏನ್ ಮಜಾ ತಗೊಂತಾ ಇದ್ದಾನ ಹಿಂದೂಗಳಿಗೆ? ಆಮೇಲೆ ಆ Ajith ಹನುಮಕ್ಕನವರನ್ನ ಐಕಾನ್ ಮಾಡ್ಕೊಂಡ್ರಂತ ಹಿಂದೂಗಳು ಯೋಚನೆ ಮಾಡಬೇಕು, ಅವನು ಹಿಂದೂ ಅಲ್ಲ. ಅವನ ಜೈನ್ ಧರ್ಮನ ಯಾರ ಮೇಲೆ ಎತ್ಕಟ್ತಾನ? ಹಿಂದೂಗಳನ್ನ ಮುಸ್ಲಿಮರ ಮೇಲೆ ಎತ್ಕಟ್ಟೋದು ಇದೇ ಕೆಲಸ ಅವನಿಗೆ. ಏನಕ್ಕೆ ಅಂತಂದ್ರೆ ಅವನೊಬ್ಬ ಜೈನು. Ajith ಹನುಮಕ್ಕನವರು ಫಸ್ಟ್ ಕ್ಲಾರಿಟಿ ಕೊಡಪ್ಪ, ನೀನು ಯಾವ ಧರ್ಮದವನು? ಅಲ್ಲೊಬ್ಬ ಹುಡುಗ ನಿನ್ಗೆ ಪ್ರಶ್ನೆ ಮಾಡ್ತಾನೆ, ಕನಿಷ್ಠ ನಿನ್ಗೆ ಉತ್ತರ ಕೂಡ ಯೋಗ್ಯತೆ ಇಲ್ಲ ಅಂತವ್ರು. ಅಂದ್ರೆ ಸಮಾಜವನ್ನ ದಿಕ್ಕು ತಪ್ಪಿಸುವಂತ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಅವರುಗಳನ್ನ ಪ್ರಶ್ನೆ ಮಾಡಿ ಅವರ ನೈತಿಕತೆಯನ್ನ ಪ್ರಶ್ನೆ ಮಾಡುವಂತ ಅವಶ್ಯಕತೆ ಇದೆ. ನಾನು ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸದಾ ಸದಾ ಹಿಂದೂಗಳ ಬಗ್ಗೆ ಮಾತಾಡೋನು ಆಯ್ತು, ನೀನೊಬ್ಬ ಜೈನನಾಗಿ ಜೈನ್ ಮಹಾವೀರನ್ ಬಗ್ಗೆ ಮಾತಾಡ್ಗುರು Ajith ಹನುಮಕ್ಕನವರು, ನಿನಗೆ ಖಂಡಿತವಾಗಿ ಅದಕ್ಕೆ ನಾವು ಚಪ್ಪಾಳೆ ತಟ್ತೀವಿ. ನೀನೊಬ್ಬ ಜೈನ್ ಆಗಿ ಹಿಂದೂಗಳ ಪರ ಮಾತಾಡಿ ಮುಸ್ಲಿಮರ ವಿರುದ್ಧವಾಗಿ ಯಾಕೆ ಎತ್ಕಟ್ತೀಯಾ? ಸ್ವಲ್ಪ ಮುಂದೆ ಹೋಗು, ಸ್ವಲ್ಪ ಮುಂದೆ ಹೋಗು. ಸೊ Ajith ಹನುಮಕ್ಕನವರ ದಯಮಾಡಿ ಇನ್ಮುಂದೆ ಆದರೂ ಹಿಂದೂ ಮತ್ತೆ ಮುಸಲ್ಮಾನರ ಬಗ್ಗೆ ಒಬ್ಬ ಜೈನನಾಗಿ ನೀನು ಎತ್ತುಕಟ್ಟುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಹೇಳಿದ್ರಲ್ಲ, ನಿನ್ನ ಧರ್ಮದ ಬಗ್ಗೆ ನಾವ್ ಯಾರೂ ಮಾತಾಡ್ತಾ ಇಲ್ಲ. We never spoke. ನಾವ್ ಯಾರು ಕೂಡ ನಿನ್ನ ಧರ್ಮದ ಬಗ್ಗೆ ನಾವ್ಯಾರೂ ಮಾತಾಡಿಲ್ಲ. ಒಬ್ಬ ಜೈನಾಗಿ ಅನ್ಯ ಧರ್ಮದವ್ರನ್ನ ಎತ್ಕಟ್ಟಿ ಮಜಾ ತಗೊಳಂತ ನೀನು ನಿಜವಾಗ್ಲೂ ನಿರೂಪಕನಾ? This is what the question. ಆಮೇಲೆ how are you connected with Hinduism? Hindu ವ್ಯಕ್ತಿಗಳು, ಹಿಂದೂ ಧರ್ಮದವರನ್ನ ಮುಸ್ಲಿಂ ಅವರ ಮೇಲೆ ಎತ್ಕಟ್ಟಿ ಒಬ್ಬ ಜೈನನಾಗಿ ಮಜಾ ತಗೊಂತಾ ಇದೆಯಾ Ajith ಹನುಮಕ್ಕನವರ್? ಸ್ಪಷ್ಟೀಕರಣ ನೀಡಬೇಕು. ಆಮೇಲೆ ನೀನ್ ಯಾವ ಧರ್ಮ ಅಂತ ಹೇಳಲಿಕ್ಕೆ ಭಯ ಅಂತಂದ್ರೆ ಟೆಲ್ನ, ನಾನೊಬ್ಬ ಜೈನ್ ಅಂತ ಹೇಳಪ್ಪ, ಏನ್ ತಪ್ಪೇನಿದೆ? ಜೈನರು ಧರ್ಮಸ್ಥಳದ ಹಿಂದೂ ದೇವರನ್ನೇ ಆಡಳಿತ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇಲ್ಲ. ಪೂಜೆ ಮಾಡ್ತಾರವ್ರು ಬೇರೆ, ಆಡಳಿತ ಮಾಡ್ತಾ ಇದ್ದಾರೆ, ನಮ್ಗೇನು ತಕರಾರಿಲ್ಲ. ನಮ್ಮ ಹಿಂದೂ ದೇವ್ರನ್ನ ಒಬ್ರು ಜೈನರು ಆಡಳಿತ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಅಂತಂದ್ರೆ ಸಂತೋಷ. ಬಟ್ ಅಲ್ಲಾಗಿರೋ ಅಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ. ಕರ್ನಾಟಕದಲ್ಲಿ ಒಬ್ಬ Ajith ಹನುಮಕ್ಕನ ಒಬ್ಬ ಜೈನ್ ಆಗಿ, ಜೈನ್ ಧರ್ಮಕ್ಕೆ ಸೇರಿದವನಾಗಿ ಹಿಂದೂ ಮತ್ತೆ ಮುಸ್ಲಿಮರನ್ನ, ಹಿಂದೂಗಳನ್ನ ಮುಸ್ಲಿಂ ಮೇಲೆ ಎತ್ಕಟ್ಟುವಂತ ಕೆಲಸ ಒಬ್ಬ ಜೈನ್ ಮಾಡ್ತಾ ಇದ್ದಾನಂತಂದ್ರೆ, ನಿಮ್ಮ ತಲೆಗಳಲ್ಲಿ ಅವನ ಮಾತನ್ನ ನಂಬ್ಕೊಂಡು ಗಲಾಟೆ ಮಾಡುವಂಥವ್ರು ನಿಮ್ಮ ತಲೆಯಲ್ಲಿ ಏನ್ ಸಗಣಿ ಇದೆಯಾ? ಯೋಚನೆ ಮಾಡ್ಕೊಳ್ಳಿ.
ನಮ್ಮ ದೇವರ, ನಮ್ಮ ಹಿಂದೂ ದೇವರನ್ನ, ಸನಾತನ ದೇವರನ್ನ ಅಲ್ಲಿ ಜೈನರು ಆಡಳಿತ ಮಾಡ್ತಾರೆ. ಅದನ್ನ ಕೇಳಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ಲ. ಇಲ್ಲಿ ಒಬ್ಬ ಜೈನು ಸಮಾಜದಲ್ಲಿ ಕರ್ನಾಟಕದಲ್ಲಿ ಬೆಂಕಿ ಇಕ್ತಾನೆ Ajith ಹನುಮಕ್ಕನವರಂತ, ಅವನನ್ನು ಫಾಲೋ ಮಾಡೋ ಅಂತ ಹಿಂದೂಗಳು. ಯಾಕೆ ಯಾರು ಹಿಂದೂಗಳು ಯಾರು ಇಲ್ವಾ ನಿಮ್ಗೆ ಫಾಲೋ ಮಾಡೋಕೆ? ಆತನ ಕೇಳಿ ಯಾವ ಧರ್ಮ ಅಂತ. ಒಬ್ಬ ಜೈನ ಆಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಡುವಂತ ಕೆಲಸವನ್ನ ಆತ ಯಾಕೆ ಮಾಡ್ತಾ ಇದ್ದಾನೆ ಪ್ರಶ್ನೆ ಮಾಡ್ಕೊಳ್ಳಿ. We don't have any issues. ಅಕಸ್ಮಾತ್ ನಾವೇನಾದ್ರೂ ಹಿಂದೂಗಳು ಜೈನರಿಗೆ ಮತ್ತೆ ಇನ್ನೊಬ್ಬರಿಗೆ ಪಾರ್ಸಿಗಳಿಗೆ ತಂದಿಕ್ಕಿದ್ರೆ ಬಿಡ್ತಾ ಇದ್ರ? ಮನೆ ನುಗ್ಗಿ ಹೊಡೆದಿರೋರು. ಅವ್ನು ಹೇಳ್ತಾನಲ್ಲ ಗಿಳಿಯಾರು ಹೇಳ್ದಂಗೆ. ಸೊ ದಯಮಾಡಿ ನಿಮ್ಮ ಬ್ರೈನ್ಗಳಲ್ಲಿ ಇರುವಂತ ಕಲ್ಮಶವನ್ನ ತೆಗೀರಿ. ಈ ರೀತಿ ಎತ್ತು ಕಟ್ಟುವಂತ ವ್ಯಕ್ತಿಗಳಿಗೆ ಹುಷಾರಾಗಿರಿ. Ajith ಹನುಮಕ್ಕನವರು ಒಬ್ಬ JAIN, ಒಬ್ಬ ಜೈನ್ ಧರ್ಮಕ್ಕೆ ಸೇರಿದವನು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ತಾನೆ ಅಂತಂದ್ರೆ ಉದ್ದೇಶ ಏನೋ ಒಂದು? Ajith ಹನುಮಕ್ಕನವ್ರು, ನೀನೊಬ್ಬ ಜೈನ್ ಆಗಿ, ಜೈನ್ ಸಮುದಾಯಕ್ಕೆ ಸೇರಿದವನಾಗಿ ನಮ್ಮ ಹಿಂದೂಗಳನ್ನ ಯಾಕೆ ಎತ್ಕಟ್ಟಿ ಕಟ್ತೀಯಾ? ಇದರಿಂದ ನಿನಗೆ ಏನ್ ಬರ್ತಾ ಇದೆ, ಏನ್ ಲಾಭ? ನಿನ್ನ ಧರ್ಮದ ಬಗ್ಗೆ, ನಿನ್ನ ಜೈನ್ ಧರ್ಮದ ಬಗ್ಗೆ ನಾವು ಯಾರು ಕೂಡ ಪ್ರಶ್ನೆ ಮಾಡಲ್ಲ, ಅದನ್ನ ಯಾರನ್ನೂ ನಾವು ಎತ್ಕಟ್ಟಲ್ಲ. ನೀನ್ ಯಾಕೆ ನಮ್ಮ ಹಿಂದೂಗಳನ್ನ ಮುಸ್ಲಿಂ ಮೇಲೆ ಎತ್ಕಟ್ತಾ ಇದೀಯಾ? ಯಾವ ನೈತಿಕತೆ ಇದೆ? ಒಬ್ಬ ಜೈನ ಆಗಿ ನೀನ್ ಮಾಡ್ತಾರಂತ ಕೆಲಸ ಸರಿನಾ? ಆಮೇಲೆ ನಿಮ್ಮ ಜೈನ ಧರ್ಮವನ್ನ ನಾವು, ಜೈನ್ ಧರ್ಮದ ಹುಡುಗರ್ನ ನಾವ್ಯಾರ, ನಿಮ್ ಜೈನ್ ಧರ್ಮದ ಹುಡುಗರೆಲ್ಲ ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಸಾವಿರಾರು ಕೋಟಿ ರೂಪಾಯಿ ಟ್ರೇಡಿಂಗ್ ಮಾಡ್ಕೊಂಡು ಬಿಸ್ನೆಸ್ ಮ್ಯಾನ್ಗಳಾಗಿ ಚೆನ್ನಾಗಿದ್ದಾರೆ. ನಮ್ಮ ಹಿಂದೂ ಹುಡುಗರು ನಿನ್ ಫಾಲೋ ಮಾಡ್ಕೊಂಡು ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಜೈಲುಗಳಿಗೆ ಹೋಗ್ಕೊಂಡು ಕೇಸುಗಳು ಹಾಕ್ಸ್ಕೊಂಡು ಕೊಲೆಗಳು ಮಾಡ್ಕೊಂಡು ನಿನ್ನಂತರ್ನ ನಿಮ್ಮ ಸಮುದಾಯದ ಹುಡುಗರನ್ನ ಚೆನ್ನಾಗಿ ಯಾರಾದ್ರೂ ಒಬ್ಬ ಜೈನು, ಮೊನ್ನೆ ಒಬ್ಬ ನೋಡ್ದೆ ಯಾವ್ದ್ರಲ್ಲಿ ಆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ, ರನ್ಯಾ ರಾವ್ ಕೇಸಲ್ಲಿ ಒಬ್ಬ ಜೈನ್ ಇದ್ದಾನೆ, ಅವನು ಗೋಲ್ಡ್ ಸ್ಮಗ್ಲರು. ನೋಡಿ, ಆ ಜೈನರು ಎಲ್ಲ ವ್ಯಾಪಾರ ಮಾಡ್ಕೊಂತಾರೆ. ನಮ್ಮ ಹಿಂದೂ ಧರ್ಮದ ನಮ್ಮೆಲ್ಲ ನಮ್ಮ ಶೂದ್ರು ಕೆಳ ಜಾತಿ, ನಮ್ಮ ಹಿಂದೂಗಳಿಗೆ ನಾವು ಹೇಳೋದು ಎಲ್ಲ ಇವ್ರ ಮಾತುಗಳನ್ನ ಕೇಳ್ಕೊಂಡು ನೀವುಗಳೆಲ್ಲ ಹಾಳಾಗೋಗ್ತಾ ಇದ್ದೀರಾ, ಕೇಸ್ಗಳು ಹಾಕ್ಸ್ಕೊಂತಾ ಇದ್ದೀರಾ. ಅದೇ ಒಬ್ಬ ಜೈನ್ ಯಾವತ್ತಾದ್ರೂ ಬಂದು ಬೀದಿಗೆ ಮಾತಾಡ್ತಾನ? ಮಾತಾಡಲ್ಲ. ಯಾಕೆ ಅಂತಂದ್ರೆ ಅವರೆಲ್ಲ ವ್ಯಾಪಾರ ಮಾಡಿ ಒಳ್ಳೊಳ್ಳೆ ಕಾಸುಗಳು ಮಾಡ್ಕೊಂತಾರೆ, ಇನ್ಕ್ಲೂಡಿಂಗ್ Ajith ಹನುಮಕ್ಕನವರು. ಅವನನ್ನ ಫಾಲೋ ಮಾಡೋ ಹಿಂದೂಗಳು, ನೀವು ನಿಜವಾಗ್ಲೂ ತಲೆನ ಸಗಣಿ ಗಿಗಣಿ ಕಣಿದ್ದೀರಾ? ಅವನೊಬ್ಬ ಜೈನು, ಒಬ್ಬ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಡ್ತಾನೆ. ಏನಕ್ಕೆ ಅಂತಂದ್ರೆ ಜೈನರು ಹುಡುಗರಿಗೆ ಯಾರಿಗೂ ಹೇಳಲ್ಲ ಅವನು. ಜೈನ್ ಧರ್ಮದ ಬಗ್ಗೆನೂ ಮಾತಾಡಲ್ಲ. ಆಮೇಲೆ ಒಬ್ಬ ಜೈನು ಮಹಾವೀರನ ಬಗ್ಗೆ ಮಾತಾಡ್ಬೇಕೇ ಹೊರತು ರಾಮನ್ ಬಗ್ಗೆ ಅವನಿಗೆ ಹರಿಕತೆ ಯಾಕೆ? ನೀನು ತಲೆ ಓದಿ ಓದಿ ಕೂದಲೆಲ್ಲ ಹೊಲ್ಟೋಗಿದೆ ಅಂತಂದ್ರೆ ಹೋಗಿ ವಿಗ್ಗಾಕಿಸ್ಕೊಂಬ, ಬೇಡ ಅಂತ ಹೇಳ್ತಾ ಇಲ್ಲ ನಿನಗೆ. ಏ Ajith ಹನುಮಕ್ಕನವರ್, ನಿನಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡಿ ಎತ್ಕಟ್ಟಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ. ಮೊದಲು ಆ ಸುವರ್ಣದಿಂದ ತೊಲಗೋಗು. ನಿನ್ನ ನಂಬ್ಕೊಂಡು ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ. ಇದೇ ಮಾತನ್ನ ನಿಮ್ಮ ಜೈನ್ ಹುಡುಗರಿಗೆ ಹೇಳು. ಸಾವಿರಾರು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾರಲ್ಲ, ಬಿಸ್ನೆಸ್ ಮ್ಯಾನ್ಗಳಾಗಿದಾರಲ್ಲ, ಅಮಿತ್ ಶಾ ಮಗ 30,000 ಕೋಟಿ BCCIಗೆ ಅವನು ಚೇರ್ಮನ್. ನೀನು Ajith ಹನುಮಕ್ಕನವರು, ನೀನು ಸುವರ್ಣ ಚೀಫಿನಲ್ಲಿ ಒಳ್ಳೊಳ್ಳೆ ಸಂಬಳ ತಗೊಂಡು ಒಳ್ಳೆ ಚೀಫ್ ನೀನು, ಸುವರ್ಣ ಚೀಫ್. ಅದೇ ನಿಮ್ಮ ಜೈನ್ ಕುಟುಂಬ ಧರ್ಮಸ್ಥಳದಲ್ಲಿ ಸಾವಿರಾರು ಕೋಟಿ ಏನೋ ದುಡ್ಡನ್ನ ಮಂಜುನಾಥನ ಹೆಸರು ತಗೊಂಡು ಚೆನ್ನಾಗಿದ್ದಾರೆ. ನೀವು ಜೈನರೆಲ್ಲ ಚೆನ್ನಾಗಿರ್ಬೇಕು, ಆದ್ರೆ ನಮ್ಮ ಹಿಂದೂಗಳು ಮಾತ್ರ ಮುಸಲ್ಮಾನರ ಜೊತೆ ಕಿತ್ತಾಡ್ಕೊಂಡು ಬೀದಿಗಳಲ್ಲಿ ಜೈನಲ್ಲಿ ಇರಬೇಕು. ಯಾವ ನ್ಯಾಯನಯ ಇದು? ನೋಡಿ, ಬೇರೆ ಧರ್ಮದವರು ನಮ್ಮಗಳನ್ನ ಯಾವ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ನಾವು ಸನಾತನ ಹಿಂದೂ ಧರ್ಮ ಅಂತೀವಿ, ಆದ್ರೆ ಅಲ್ಲಿ ಆಡಳಿತ ಮಂಜುನಾಥನ ಹತ್ರ ದುಡ್ಡು ಹಾಕ್ಸ್ಕೊಂಡು ಆಡಳಿತ ಮಾಡ್ತಾರೋ ಜೈನ. ಇವತ್ತು ಕರ್ನಾಟಕದಲ್ಲಿ ಹಿಂದೂಗಳನ್ನ ಎತ್ಕಟ್ತಾ ಇರೋದು ಮುಸಲ್ಮಾನರ ಮೇಲೆ ಸುವರ್ಣ ಟಿವಿ Ajith ಹನುಮಕ್ಕನವರು ಅಂತ ಒಬ್ಬ ಜೈನ. BCCI Amit Shah, Amit Shah ಬಂದ್ಬಿಟ್ಟು ಜೈನು. ಆದ್ರೆ ಹಿಂದೂ ಧರ್ಮದ ಬಗ್ಗೆ 3 ವರ್ಷ ಒಬ್ಬ ಹೋಮ್ ಮಿನಿಸ್ಟರ್ ಮಾಡಿ ಅಲ್ಲಿ ಕುಣ್ಸಿದ್ರೆ ಎಲ್ಲ ಹುಷಾರು, ಅವ್ರು ಯಾರು ಬೀದಿಗೆ ಬರಲ್ಲ, ಹಾಳ ಹೋಗೋದೆಲ್ಲ ಆ ಹಿಂದೂ ಹೆಸರು ಹೇಳ್ಕೊಂಡು ಆ ಹಿಂದೂಗಳಿಗೆ ಹುಳ ಬಿಡ್ತಾ ಇರೋದು. ನಮ್ಮ ದಡ್ರ ನಾವು ಓದಿಲ್ವಾ? ಆಮೇಲೆ ಜೀವನದಲ್ಲಿ ಏನು ಕಲ್ತಿಲ್ವಾ ನೀವ್ ಯಾರೂನು? ಒಬ್ಬ ಅಮಿತ್ ಶಾ ಜೈನ, ಒಬ್ಬ ವೀರೇಂದ್ರ ಹೆಗ್ಗಡೆ ಜೈನ, ಇವನು ಯಾರೋ ಸುವರ್ಣ Ajith ಹನುಮಕ್ಕರು ಜೈನ, BCCI chairman Dhokla, ಅಮರ ಡೋಕ್ಲಾ, ಗುಜರಾತಿ ಡೋಕ್ಲಾ ಇದೆಯಲ್ಲ, ಏನೋ ಅವನ ಹೆಸರು, BCCI. ನೋಡ್ರಿ, ಅವ್ರ ಮಕ್ಕಳನ್ನ ಯಾರು ಕೂಡ ಇವರು ಗಲಾಟೆ ಮಾಡಕ್ ಬಿಡಲ್ಲ, ಅವ್ರ ಮಕ್ಕಳನ್ನ ಯಾರು ಕೂಡ ಇವರು ಹೋರಾಟಗಳಿಗೆ ಬಿಡಲ್ಲ. ಜೈನ್ರು ಯಾರು ಹೋರಾಟಕ್ಕೆ ಬರಲ್ಲ. ಕಾರಣ ಯಾಕಂದ್ರೆ ಬಿಸ್ನೆಸ್ ಮೆನ್ಗಳವರೆಲ್ಲ. ಭಾರತದಲ್ಲಿ ಅತಿ ಹೆಚ್ಚಿನ ಬಿಸ್ನೆಸ್ ಮೆನ್ಗಳನ್ನ ಕೊಟ್ಟಿರೋದು ಜೈನ್ ಸಮುದಾಯ. ನೀವುಗಳೆಲ್ಲ ಜೈಲ್ಗೆ ಹೋಗ್ತೀರಾ ಹಿಂದೂ ಹಿಂದೂ ಅನ್ಕೊಂಡು. ನಮ್ಮ ಸಮುದಾಯದ ಬಗ್ಗೆ ನೀವು ತನಿಖೆ ಮಾಡಿಕೊಂಡು ಯಾರ್ಯಾರೋ ನಿಮ್ಮನ್ನ ಬಳಕೆ ಮಾಡ್ತಾರೆ ಅಂತಂದ್ರೆ, ನೀವು ಇವನು ಯಾರೋ ಮುತಾಲಿಕು ಮರಾಠಿ ಬ್ರಾಹ್ಮಣ, ಒಬ್ಬ ಮರಾಠಿ ಬ್ರಾಹ್ಮಣ ನಮ್ಮ ಹಿಂದೂ ಶೂದ್ರ ಹುಡುಗರನ್ನ ಎತ್ಕಟ್ತಾನೆ, ಅವ್ರ ಕೈಗಳು ಗನ್ಗಳು ಕೊಡ್ತಾನೆ, ಅವ್ರ ಕೈಲಿ ಮಾಡಬಾರ್ದೆಲ್ಲ ಮಾಡಿಸ್ತಾನೆ, ವಿಷ ಹಾಕ್ತಾನೆ ಅಂತಂದ್ರೆ, ಒಬ್ಬ ಬ್ರಾಹ್ಮಣ ಮರಾಠಿ ಬ್ರಾಹ್ಮಣ ಮುತಾಲಿಕನ್ ಫಾಲೋ ಮಾಡ್ತೀರಾ ಅಂತಂದ್ರೆ ನಿಮ್ಮ ತಲೆಯಲ್ಲಿ ಏನಿದೆ? ನಾವೆಲ್ಲ ಶೂದ್ರು ಮುಂಡೆವು ಅಂತ ಎಲ್ಲ ಅವ್ರು ಉಗಿಯೋದು ನಮ್ಮನ್ನ ಶೂದ್ರು ಮುಂಡೆವು ಅಂತಾರೆ. ನಿಮ್ಗೆ ಖಂಡಿತವಾಗಿ ತಲೆಯಲ್ಲಿ ಬುದ್ಧಿ ಇಲ್ವಾ? ಒಬ್ಬ Ajith ಹನುಮಕ್ಕನ ಒಬ್ಬ ಜೈನನ್ನ ಫಾಲೋ ಮಾಡಿ ಅವನು ಹಿಂದೂಗಳನ್ನ ಎತ್ಕಡ್ತಾನೆ. ಬೇಕಾ ನಿಮ್ಗದು? ಬೇಕಾದು? It has to be thought. ಒಬ್ಬ ಭಾರತದ ಹೋಮ್ ಮಿನಿಸ್ಟರ್ ಅಮಿತ್ ಶಾ, 3 ಟರ್ಮ್ ಹೋಮ್ ಮಿನಿಸ್ಟರ್, ಹಿಂದೂಗಳ ಬಗ್ಗೆ ಮಾತಾಡ್ತಾನೆ, ಜೈನರ ಬಗ್ಗೆ ಮಾತಾಡಕ್ ಹೇಳಿ, ಜೈನರ ಹುಡುಗರನ್ನ ಎತ್ಕಟ್ಟಕ್ ಹೇಳಿ, ಮುಸಲ್ಮಾನರ ಮೇಲೆ ಹೋಗ್ಲಿ ಜೈನರು ಹೋರಾಟ ಮಾಡ್ಲಿ, ಜೈನರು ಸಮುದಾಯ ಜೈನರು ಹುಡುಗರು ಹೋಗಿ ಗಲಾಟೆ ಮಾಡ್ಲಿ ಮುಸಲ್ಮಾನರ ಮೇಲೆ ತಾಕತ್ತಿದ್ರೆ ನಮ್ಮ ಹಿಂದೂಗಳನ್ನ ಯಾಕೆ ಇವ್ರು ಎತ್ಕಟ್ಟೋದು? This is the biggest question what we are asking. ಯಾಕೆ ನಮ್ಮ ಹಿಂದೂ ಹುಡುಗರು ಏನೋ ಬೇಕಾಬಿಟ್ಟಿ ಬಿದ್ದವ್ರಾ, ತಲೆಯಲ್ಲಿ ಬುದ್ಧಿ ಇಲ್ದವ್ರಾ? ಅಂದ್ರೆ ಜೈನರು ಮಕ್ಕಳು BCCI president ಆಗ್ಬೇಕು, ಹೋಮ್ ಮಿನಿಸ್ಟರ್ ಆಗ್ಬೇಕು ಅಂದ್ರೆ ಒಬ್ಬ ಜೈನು ದೇಶದ ಹೋಮ್ ಮಿನಿಸ್ಟ್ರು. ಎಷ್ಟಪ್ಪ ಜನಸಂಖ್ಯೆ ಇದೆ, ಜೈನರ ಜನಸಂಖ್ಯೆ ಏನಿದೆ, ಜೈನರ ಸಮುದಾಯ ಜನಸಂಖ್ಯೆ ಎಷ್ಟಿದೆ? ಆದ್ರೆ ದೇಶವನ್ನ 3 ಟೈಮ್ ಆಳ್ತಾರೋನು ಅಮಿತ್ ಶಾ. ನೀವೆಲ್ಲ ಚಾಣಕ್ಯ ಅಂತೀರಾ. ಒಬ್ಬ ಹಿಂದೂನಲ್ಲಿ ಹೋಮ್ ಮಿನಿಸ್ಟರ್ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಹಿಂದೂ ನಮ್ಮ ಕೂತ್ಕೊಳ್ಳಿ ಅಂತ ಹೇಳಕ್ಕಿಲ್ಲ. ಅದೇ ಒಬ್ಬ ಅಮಿತ್ ಶಾ ಒಬ್ಬ ಜೈನಾಗಿ ಎತ್ಕಟ್ತಾ ಇರೋದು ಹಿಂದೂಗಳನ್ನ ಏನೋ ಮುಸಲ್ಮಾನರ ಮೇಲೆ.
ಅಧಿಕಾರದಲ್ಲಿ ಕೂತ್ಕೊಂಡು ಮಗನ್ನ BCCI president ಮಾಡ್ಕೊಂಡು ಸಾವಿರಾರು ಕೋಟಿ ಓನರ್ಗಳು, ಬೆನಾಮಿನಿ ಇರ್ಬೋದು, ತನಿಖೆ ಮಾಡ್ರೆ ಗೊತ್ತಾಗ್ತದೆ. ಇಲ್ಲಿ ಕರ್ನಾಟಕದಲ್ಲಿ ಸುವರ್ಣ ಚಾನೆಲ್ ಅಲ್ಲಿ ಕೂತ್ಕೊಂಡು ಹಿಂದೂಗಳನ್ನ ಮುಸಲ್ಮಾನ ಮೇಲೆ ಎತ್ಕಟ್ತಾ ಇರೋದು ಒಬ್ಬ Ajith ಹನುಮಕ್ಕನವರು ಕೂಡ ಜೈನು. ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿನ ಪೂಜೆನ ಹಿಂದೂ ಕೈಯಲ್ಲಿ ಮಾಡಿಸ್ಕೊಂಡು ಆಡಳಿತ ಮಾಡ್ತಾರ ಕೂಡ ಜೈನು. ಜೈನರ ಮಕ್ಕಳೆಲ್ಲ ಬಳೆಪೇಟೆನಲ್ಲಿ SP ರೋಡಲ್ಲಿ ಸಾವಿರಾರು ಕೋಟಿ ರೂಪಾಯಿ ಏನೋ ಅಂಗಡಿಗಳನ್ನ ಹಾಕೊಂಡು ದಿನ ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತೀರಾ. ನೀವು ಹಿಂದೂ ಮುಸ್ಲಿಂ ಅನ್ಕೊಂಡು ತಲೆಗಳು ಹೊಡ್ಕೊಂಡು ಕೊಲೆಗಳು ಮಾಡ್ಕೊಂಡು ಜೈಲ್ಗೆ ಹೋಗ್ತೀರಾ. ನೋಡಿ, ಅವ್ರು ಎತ್ಕಟ್ಟೋರು ಜೈನರಾದ್ರೂ ಕೂಡ, ಎಲ್ಲರೂ ಅಲ್ಲ, ಬಟ್ ಜೈನ್ ಸಮುದಾಯ ಹಿಂದೂಗಳನ್ನ ಎತ್ಕಟ್ಟುವಂತ ಕೆಲಸದಲ್ಲಿ ಸಾಕಷ್ಟು ಕೆಲಸ. ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಅಮಿತ್ ಶಾ ಜೈನು, ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ತಾನೆ, ಅಧಿಕಾರ ತಗೊಳ್ತಾನೆ. What should be talk? ಏನು? ಎಸ್ ಬಂದೆ ಬಂದೆ, ಒಂದೇ 2 ಮಿನಿಟ್ಸ್ ಬಂದೆ. ನಾನು ಹೇಳೋದೇನು ಅಂತಂದ್ರೆ, ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಜೈನು ಅಮಿತ್ ಶಾ ನಮ್ಮ ಹಿಂದೂಗಳನ್ನ ಮುಸಲ್ಮಾನ್ ಮೇಲೆ ಎತ್ಕಡ್ತಾನೆ. ಕರ್ನಾಟಕದ ಮಟ್ಟದಲ್ಲಿ Ajith ಹನುಮಕ್ಕನೊಬ್ಬರ ನಿರೂಪಕ ಹಿಂದೂಗಳನ್ನ ಏನೋ ಜೈನ್ ಏನೋ ಮುಸಲ್ಮಾನರ ಮೇಲೆ ಎತ್ಕಡ್ತಾನೆ. ಧರ್ಮಸ್ಥಳದಲ್ಲಿ ಒಬ್ಬ ಜೈನ ಕುಟುಂಬ ನಮ್ಮ ಹಿಂದೂ ದೇವ್ರನ್ನ ಪೂಜೆ ಮಾಡ್ತಾರೆ. ನೀವೆಲ್ಲ ತಲೆನಲ್ಲಿ ಲದ್ದಿ ಇಟ್ಕೊಂಡಿದ್ದೀರಾ. ಅವರೆಲ್ಲ ನೋಡಿ ಅವ್ರವ್ರ ಮಕ್ಕಳನ್ನ ಬಿಸ್ನೆಸ್ ಮ್ಯಾನ್ ಮಾಡ್ತಾರೆ SP ರೋಡಲ್ಲಿ. ನೋಡಿ, ಅಮಿತ್ ಶಾ ಅವ್ರ ಮಗನನ್ನ BCCI chairman ಮಾಡಿದ್ರು. ನಿಮ್ ಯಾವ ಹಿಂದೂ ಮಕ್ಕಳನ್ನ ಕರ್ಕೊಂಡೋಗಿ BCCI chairman ಮಾಡಿಲ್ಲ. Ajith ಹನುಮಕ್ಕನವರು ಯಾವ ಏನೋ ಜೈನ್ ಹುಡುಗರನ್ನ ಕರ್ಕೊಂಬಂದು ಹೋರಾಟ ಮಾಡು ಅಂತ ಹೇಳಲ್ಲ. ಜೈನ್ ಹುಡುಗರನ್ನ ಬಿಡಲ್ಲ ಅವರು. ಯಾಕೆ ಅಂತಂದ್ರೆ ಅವ್ರು ಬಿಸ್ನೆಸ್ ಮಾಡ್ತಾರೆ, ಬಳಸ್ಕೊಳ್ಳೋದು ನಿಮ್ಮಂತ ವೇಸ್ಟ್ಗಳನ್ನ ಅಂತ ಅವ್ರು ಹೇಳ್ತಾ ಇರೋದು. ದಯಮಾಡಿ ಈ ಸಮಯದಲ್ಲಾದ್ರೂ ದಯಮಾಡಿ ತಲೆನಲ್ಲಿ ಸ್ವಲ್ಪ ಬುದ್ಧಿಯನ್ನು ಇಟ್ಕೊಳ್ಳಿ. ಬೇರೆ ಧರ್ಮದವರು ನಮ್ಮನ್ನ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ಟಿ ಆರಾಮಾಗಿ ಅವರು ಬಿಸ್ನೆಸ್ಗಳು ಮಾಡ್ಕೊಂಡು ನಿರೂಪಕರಾಗಿ, ಹೋಮ್ ಮಿನಿಸ್ಟರ್ಗಳಾಗಿ, ಧರ್ಮಸ್ಥಳದ ಆಡಳಿತಕ್ಕಾಗಿ ಸಾವಿರಾರು ಕೋಟಿ ಓನರ್ಗಳಾಗಿದ್ದಾರೆ. ಅವ್ರ ಕುಟುಂಬಗಳು ಚೆನ್ನಾಗಿದೆ. ಬೆಂಗಳೂರಲ್ಲಿ ಬಂದ್ರೆ SP road business point ಎಲ್ಲಿದೆ? ಎಂಟೈರ್ ಜೈನರ ಕೈಯಲ್ಲಿದೆ. ಅವ್ರ ಎಂಟೈರ್ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಆಗಿರ್ಬೋದು, ಬೇರೆ ಯಾವ ಗೂಡ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಜೈನರು ಅಂಗಡಿಗಳು ಹಾಕೊಂಡು ವ್ಯಾಪಾರ ಮಾಡ್ತಾರೋ. ನಿಮ್ಮನ್ನ ಗಲಾಟೆ ಮಾಡೋಕ್ಕೆ ಮುಸಲ್ಮಾನರ ಮೇಲೆ ಬೀದಿಗೆ ಬಿಟ್ಟವ್ರೆ. ಮುಸಲ್ಮಾನರು ಹಾಳಾಗೋರು, ಹಿಂದೂಗಳು ಹಾಳಾಗೋದ್ರು. ಉದ್ಧಾರ ಆಗಿದ್ದು ಇವರೇ. ಏನೋ ನಾನು ಹೇಳ್ಬೇಕಾದನ್ನ ಹೇಳ್ದೆ. Ajith ಹನುಮಕ್ಕನ, ನೀನು ಯಾವ ಧರ್ಮ ದಯವಿಟ್ಟು ಹೇಳು. ಜೈನ್ ಅಂದ್ರೆ ಹಿಂದೂ ಬಗ್ಗೆ, ಹಿಂದೂಗಳನ್ನ ಮುಸಲ್ಮಾನರ ಬಗ್ಗೆ ಯಾಕೆ ಎತ್ಕಡ್ತಾ ಇದೆಯಾ? What is your intention? Please clarify it. ನಾವು ಕೂಡ ಜೈನರುಗಳನ್ನ ಬೇರೆಯವ್ರ ಮೇಲೆ ಎತ್ಕಟ್ಟಿದ್ರೆ ಹೋಗ್ತೀರಾ? ಹೋಗಲ್ಲ. ಯಾಕಂದ್ರೆ ನೀವೆಲ್ಲ ಬುದ್ಧಿವಂತರು, ಬಿಸ್ನೆಸ್ ಮ್ಯಾನ್ಗಳು. ನಾವೇ ಅಲ್ಲ ದೊಡ್ಡ ಮುಂಡೆವು. Thank you.